ನಮಸ್ಕಾರ. ಇವತ್ತು ನಾವು ಸ್ವಾಮಿ ವಿವೇಕಾನಂದರ ಕೆಲವು ತುಂಬಾ ಸ್ಫೂರ್ತಿದಾಯಕ ಮಾತುಗಳ ಬಗ್ಗೆ ಸ್ವಲ್ಪ ಮಾತಾಡೋಣ ಅಲ್ವಾ?
ಹ್ಮ್ ಖಂಡಿತ. ಅವರ ಮಾತುಗಳು ಯಾವಾಗಲೂ ಪ್ರಸ್ತುತ.
ನಾವು ಸ್ವಾಮಿ ವಿವೇಕಾನಂದರ ಪ್ರೇರಣಾದಾಯಕ ಉಕ್ತಿಗಳು ಅನ್ನೋ ಸಂಗ್ರಹದಿಂದ ಕೆಲವನ್ನ ಆಯ್ದುಕೊಂಡಿದ್ದೇವೆ.
ಹೌದು.
ನಮ್ಮ ಉದ್ದೇಶ ಬರೀ ಆ ಮಾತುಗಳನ್ನ ಕೇಳೋದಲ್ಲ, ಅದರ ಆಳ, ಅದರ ಹಿಂದಿನ ಸಂದೇಶ, ಆ ಇವತ್ತಿನ ನಮ್ಮ ಜೀವನಕ್ಕೆ ಅದು ಹೇಗೆ ಹೊಂದಿಕೊಳ್ಳುತ್ತೆ ಅಂತ ನೋಡೋದು.
ಸರಿ, ಈ ಮಾತುಗಳಲ್ಲಿ ಅಡಗಿರುವ ವಿಷಯಗಳು ಅಂದ್ರೆ ಆತ್ಮವಿಶ್ವಾಸ, ಆಮೇಲೆ ಭಯವನ್ನ ಹೇಗೆ ಗೆಲ್ಲೋದು, ಸೇವೆಯ ಮಹತ್ವ ಮತ್ತೆ ಯುವಕರ ಪಾತ್ರ, ಇವುಗಳ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ.
ಹಾಗಾದ್ರೆ ಅವರ ಒಂದು ಬಹಳ ಫೇಮಸ್ ಮಾತಿನಿಂದ ಶುರು ಮಾಡೋಣ. ಏಳಿರಿ, ಜಾಗೃತವಾಗಿರಿ, ಗುರಿಯವರೆಗೆ ನಿಲ್ಬೇಡಿ.
ಹ್ಮ್.
ಇದು ಆ, <laughs> ಬರೀ ಬೆಳಿಗ್ಗೆ ಏಳೋ ವಿಷಯ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ಇದಕ್ಕೊಂದು ಆಳವಾದ ಅರ್ಥ ಇದೆ.
ಅದರ ನಿಜವಾದ ಅರ್ಥ ಏನು? ದೈಹಿಕವಾಗಿ ಎಚ್ಚರವಾಗಿರೋದಾ ಅಥವಾ ಇನ್ನೂ ಏನಾದ್ರೂ ಇದೆಯಾ?
ಹ್ಮ್ ನೋಡಿ, ಇದು ಅಜ್ಞಾನ ಅನ್ನೋ ನಿದ್ದೆಯಿಂದ ಎಚ್ಚರಗೊಳ್ಳುವ ಕರೆ ಅಂತ ಹೇಳಬಹುದು. ನಮ್ಮೊಳಗಿನ ಶಕ್ತಿ ಏನಿದೆ ಅಂತ ಮೊದಲು ತಿಳ್ಕೋಬೇಕು.
ಓ, ಸರಿ.
ಆಮೇಲೆ ಜೀವನದ ಗುರಿ ಏನು ಅಂತ ಸ್ಪಷ್ಟಪಡಿಸ್ಕೊಂಡು ಆ ಗುರಿ ಮುಟ್ಟೋವರೆಗೂ ಪ್ರಯತ್ನ ನಿಲ್ಲಿಸಬಾರದು ಅನ್ನೋದೇ ಇದರ ಮುಖ್ಯ ಸಂದೇಶ.
ಹ್ಮ್ ಹ್ಮ್ ಹೌದು ಹೌದು.
ಇದು ಅವರ ಆತ್ಮವಿಶ್ವಾಸದ ಬೋಧನೆಗೆ ನೇರವಾಗಿ ಸಂಬಂಧಿಸಿದೆ.
ಹೌದು.
ನೀವು ನಂಬಿದ್ರೆ ಎಲ್ಲವೂ ಸಾಧ್ಯ ಅಂತ ಹೇಳ್ತಾರಲ್ಲ, ಅದು ಇದಕ್ಕೆ.
ಹ್ಮ್ ಹ್ಮ್ ಈ ಆತ್ಮವಿಶ್ವಾಸದ ವಿಷಯ ಇದೆಯಲ್ಲ, ಇದು ತುಂಬಾ ಮುಖ್ಯ ಅನ್ಸುತ್ತೆ. ಆತ್ಮವಿಶ್ವಾಸವೇ ಶ್ರೇಷ್ಠ ಶಕ್ತಿ ಅಂತ ಅವರು ಪದೇ ಪದೇ ಹೇಳಿದ್ದಾರೆ. ಆದರೆ ಈ ಆತ್ಮವಿಶ್ವಾಸ ಹೇಗ್ ಬರುತ್ತೆ? ಸುಮ್ನೆ ನಮ್ಮ ಶಕ್ತಿ ನಂಬ್ಕೊಂಡ್ರೆ ಸಾಕಾ?
ಅದಕ್ಕಿಂತ ಹೆಚ್ಚು.
ಅಥವಾ ಇದಕ್ ಹಿಂದೆ ಏನಾದ್ರೂ ಆಧ್ಯಾತ್ಮಿಕವಾದದ್ದು ಇದೆಯಾ?
ಖಂಡಿತ್ವಾಗ್ಲೂ ಇದೆ. ವಿವೇಕಾನಂದರ ಪ್ರಕಾರ ಆತ್ಮವಿಶ್ವಾಸ ಅಂದ್ರೆ ಅದು ಅಹಂಕಾರ ಅಲ್ಲ. ಪ್ರತಿಯೊಬ್ಬರಲ್ಲೂ ಒಂದು ದೈವೀ ಶಕ್ತಿ ಇರುತ್ತೆ ಅನ್ನೋ ನಂಬಿಕೆ ಅದು.
ಹ್ಮ್
ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನೀವು ನಿಮ್ಮನ್ನು ದುರ್ಬಲರಂದ್ಕೊಂಡ್ರೆ ದುರ್ಬಲರೇ ಆಗ್ತೀರಿ, ಬಲಶಾಲಿಗಳು ಅಂದ್ಕೊಂಡ್ರೆ ಬಲಶಾಲಿಗಳೇ ಆಗ್ತೀರಿ ಅಂತ. ಈ ನಂಬಿಕೆ ಅಂದ್ರೆ ಈ ಶ್ರದ್ಧೆ ಇದೆಯಲ್ಲ, ಅದೇ ನಮ್ಮನ್ನ ಕೆಲಸ ಮಾಡೋಕೆ ಪ್ರೇರೇಪಿಸೋದು.
ಹ್ಮ್. ಅಂದ್ರೆ ನಮ್ಮ ನಂಬಿಕೆಯೇ ನಮ್ಮನ್ನ ರೂಪಿಸುತ್ತೆ ಅಂತ.
ಹೌದು. ಇದನ್ನ ಬೆಳೆಸ್ಕೊಳ್ಳೋಕೆ ಏಕಾಗ್ರತೆ, ಸಕಾರಾತ್ಮಕ ಚಿಂತನೆ ಇವೆಲ್ಲ ಬೇಕು ಅಂತ ಅವ್ರು ಹೇಳಿದ್ದಾರೆ.
ಸರಿ, ಹಾಗಾದ್ರೆ ಈ ಆತ್ಮವಿಶ್ವಾಸ ಜಾಸ್ತಿಯಾದ ಹಾಗೆ ಭಯ ಕಡಿಮೆ ಆಗ್ಬೇಕಲ್ವೇ? ಅವರ ಇನ್ನೊಂದು ಗಟ್ಟಿ ಮಾತು, ಭಯವೇ ಪಾಪ, ಭಯವೇ ಮೃತ್ಯು, ಭಯವೇ ಅಜ್ಞಾನ. ಭಯವನ್ನ ಪಾಪಕ್ಕೆ ಹೋಲಿಸೋದು ಒಂಥರ ಸ್ವಲ್ಪ ಜೋರನ್ಸಲ್ವಾ?
ಹ್ಮ್ ಒಂದು ನಿಮಿಷ ಯೋಚನೆ ಮಾಡಿದ್ರೆ ಅದರ ಅರ್ಥ ಗೊತ್ತಾಗತ್ತೆ. ಇಲ್ಲಿ ವಿವೇಕಾನಂದರು ಹೇಳ್ತಿರೋ ಭಯ ಅಂದ್ರೆ ನಮ್ಮನ್ನ ಏನೂ ಮಾಡೋಕೆ ಬಿಡದ ನಮ್ಮನ್ನ ಹಿಂದೆ ಕೆಳೆಯುವ ಭಯ.
ಓ, ಆ ತರಹದ ಭಯನಾ?
ಹೌದು. ಯಾವುದು ನಮ್ಮನ್ನ ಕುಗ್ಗಿಸ್ತೋ, ನಮ್ಮ ಆತ್ಮಶಕ್ತಿಯನ್ನೇ ಪ್ರಶ್ನೆ ಮಾಡೋ ಹಾಗೆ ಮಾಡುತ್ತೋ ಅದೇ ನಿಜವಾದ ಪಾಪ, ಅದೇ ಅಜ್ಞಾನ.
ಇದು ನಾವು ಸಾಮಾನ್ಯವಾಗಿ ಹೇಳುವ ಎಚ್ಚರಿಕೆಯ ಭಯ ಅಲ್ಲ.
ಅರ್ಥ ಆಯಿತು.
ಇದು ನಮ್ಮ ಒಳಗಿನ ಶಕ್ತಿಯ ಮೇಲಿನ ಅಪನಂಬಿಕೆಯಿಂದ ಬರುವಂಥದ್ದು. ಈ ಭಯವನ್ನ ಗೆದ್ರೆ ಮಾತ್ರ ಮನುಷ್ಯ ತನ್ನ ಪೂರ್ಣ ಸಾಮರ್ಥ್ಯವನ್ನ ಬಳಸ್ಕೊಳ್ಳೋಕೆ ಸಾಧ್ಯ.
ಸರಿ, ಅಂದ್ರೆ ಆತ್ಮವಿಶ್ವಾಸದಿಂದ ಭಯವನ್ನ ಗೆದ್ದು ಆ ಶಕ್ತಿಯನ್ನ ಸಮಾಜಕ್ಕೆ ಬಳಸ್ಬೇಕು. ಬಹುಶಃ ಅದೇ ಅವರ ಮುಂದಿನ ಹೆಜ್ಜೆ ಇರ್ಬೇಕಲ್ವಾ? ಸೇವೆಯ ಮೂಲಕ ದೇವನನ್ನು ಕಾಣಬಹುದು ಅನ್ನೋ ಮಾತು ಇದನ್ನೇ ಹೇಳ್ತಾ?
ಬೇರೆಯವರಿಗಾಗಿ ಯೋಚಿಸೋಕ್ ಶುರು ಮಾಡ್ತಾನೆ. ಶಿವಜ್ಞಾನೇ ಜೀವಸೇವಾ, ಅಂದ್ರೆ ಪ್ರತಿಯೊಂದು ಜೀವಿಯಲ್ಲೂ ದೇವರನ್ನ ಕಂಡು ಸೇವೆ ಮಾಡೋದೇ ನಿಜವಾದ ಪೂಜೆ ಅಂತ.
ಹ್ಮ್
ಇದು ಕೇವಲ ದುಡ್ಡು ಕೊಡೋದೋ ಅಥವಾ ವಸ್ತು ಕೊಡೋದೋ ಅಲ್ಲ, ಬೇರೆಯವರ ಸೇವೆಯಲ್ಲಿ ತನ್ನೊಳಗಿನ ದೇವರನ್ನೇ ನೋಡಿಕೊಳ್ಳುವ ಒಂದು ಆಧ್ಯಾತ್ಮಿಕ ಅಭ್ಯಾಸ ಇದು.
ಹ್ಮ್ ತುಂಬಾ ಚೆನ್ನಾಗಿದೆ. ಮತ್ತು ಈ ಸೇವೆ ಮಾಡೋಕೆ, ಈ ಬದಲಾವಣೆ ತರೋಕೆ ಅವರು ಯುವಕರಿಗೆ ವಿಶೇಷವಾದ ಸ್ಥಾನ ಕೊಟ್ಟಿದ್ದಾರಲ್ಲ. ಯುವಕರು ಶಕ್ತಿ ಹಾಗೂ ಭರವಸೆಯ ಮೂಲ ಅಂತಾರೆ. ಯಾಕೆ ಯುವಜನರ ಮೇಲೆ ಅಷ್ಟು ನಂಬಿಕೆ ಇತ್ತು ಅವ್ರಿಗೆ?
ಕಾರಣ ಸ್ಪಷ್ಟ ಇದೆ. ಯುವಕರಲ್ಲಿರೋ ಆ ಜೋಶ್, ಏನಾದ್ರೂ ಮಾಡಬೇಕು ಅನ್ನೋ ಉತ್ಸಾಹ, ತ್ಯಾಗ ಮಾಡೋ ಮನ್ಸು, ಹೊಸದನ್ನ ಬೇಗ ಕಲಿಯೋ ಸಾಮರ್ಥ್ಯ, ಮತ್ತೆ ದೈಹಿಕ ಮತ್ತು ಮಾನಸಿಕ ಶಕ್ತಿ, ಇದನ್ನೆಲ್ಲ ವಿವೇಕಾನಂದರು ಗುರುತಿಸಿದ್ರು.
ಹೌದು, ನಿಜ.
ಯಾವುದೇ ಸಮಾಜ ಬದಲಾಗಬೇಕಾದ್ರೆ ಯುವಶಕ್ತಿನೇ ಅದಕ್ಕೆ ಮುಖ್ಯ ಆಧಾರ ಅಂತ ಅವರು ನಂಬಿದ್ರು. ಆದ್ರೆ ಬರೀ ಶಕ್ತಿ ಇದ್ರೆ ಸಾಲ್ದು, ಅವ್ರಿಗೆ ಸರಿಯಾದ ದಾರಿ ತೋರಿಸ್ಬೇಕು, ಒಳ್ಳೆ ಆದರ್ಶಗಳು ಬೇಕು ಅಂತಾನೂ ಹೇಳಿದ್ರು. ಅದಕ್ಕೆ ಅವರು ಚಾರಿತ್ರ್ಯ ನಿರ್ಮಾಣಕ್ಕೆ ಅಷ್ಟು ಒತ್ತು ಕೊಟ್ಟಿದ್ದು.
ಒಟ್ಟಾರೆಯಾಗಿ ನೋಡಿದ್ರೆ ಅವರ ಮಾತುಗಳು ವ್ಯಕ್ತಿಯ ಒಳಗಿನ ಶಕ್ತಿಯನ್ನ ಜಾಗೃತಗೊಳಿಸೋದು, ಭಯವನ್ನ ದೂರ ಮಾಡೋದು, ಸೇವೆಯ ಮೂಲಕ ಸಮಾಜಕ್ಕೆ ಒಳ್ಳೇದು ಮಾಡೋದು, ಮತ್ತೆ ಈ ಎಲ್ಲದಕ್ಕೂ ಯುವಕರ ಶಕ್ತಿಯನ್ನ ಸರಿಯಾಗಿ ಬಳಸ್ಕೊಳ್ಳೋದ್ರ ಬಗ್ಗೆ ಹೇಳುತ್ತೆ. ನೀವೇ ನಿಮ್ಮ ಭವಿಷ್ಯ ನಿರ್ಮಾಣಗಾರರು ಅನ್ನೋದು ಬರೀ ಒಂದು ಸ್ಲೋಗನ್ ಅಲ್ಲ, ಅದೊಂದು ಆಕ್ಷನ್ ಪ್ಲಾನ್ ತರ ಇದೆ.
ಹೌದು, ಆದರೆ ಇಲ್ಲಿ ನಾವು ಗಮನಿಸಬೇಕಾದ ಒಂದು ಮುಖ್ಯವಾದ ವಿಷಯ ಇದೆ. ಈ ಎಲ್ಲ ತತ್ವಗಳನ್ನ ಬರೀ ತಲೆಯಲ್ಲಿಟ್ಕೊಂಡ್ರೆ ಸಾಲ್ದು. ಜ್ಞಾನದ ಮಾತುಗಳನ್ನ ಹೇಳೋದು ದೊಡ್ಡದಲ್ಲ, ಅವುಗಳನ್ನ ಪಾಲಿಸುವುದು ಮುಖ್ಯ ಅಂತ ಅವರೇ ಎಚ್ಚರಿಸಿದ್ದಾರೆ.
ಹ್ಮ್ ಅದು ಬಹಳ ಮುಖ್ಯ.
ತಿಳ್ಕೊಂಡಿದ್ದನ್ನ ಆಚರಣೆಗೆ ತರೋದು, ನಮ್ಮ ದಿನನಿತ್ಯದ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳೋದೇ ನಿಜವಾದ ಸವಾಲು. ಅದರ ಕೊನೆಯ ಗುರಿ ತನ್ನೊಳಗಿನ ದೈವಿಕತೆಯನ್ನು ಅರಿಯೋದು.
ಹ್ಮ್ ಈ ಒಂದು ಆಳವಾದ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಯೋಚನೆ ಬಿಟ್ಟು ಹೋಗೋಣವೇ?
ಆಗ್ಬಹುದು.
ವಿವೇಕಾನಂದರು ಹೇಳಿದ ಹಾಗೆ ನಮ್ಮ ಆಲೋಚನೆಗಳೇ ನಮ್ಮನ್ನು ರೂಪಿಸುತ್ತವೆ. ಉತ್ತಮವಾಗಿ ಆಲೋಚಿಸಿ. ಈ ಮಾತಿನ ಆಧಾರದ ಮೇಲೆ ಇವತ್ತು ನಾವು ಚರ್ಚೆ ಮಾಡಿದ ವಿಷಯಗಳಿಂದ ಪ್ರೇರಣೆ ಪಡೆದು ನಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕ ಬದಲಾವಣೆ ತರಲಿಕ್ಕಾಗಿ ಯಾವ ಒಂದು ಹಳೆಯ, ನಮಗೆ ಸರಿ ಅನಿಸದ ಆಲೋಚನಾ ಕ್ರಮವನ್ನ ಇಂದಿನಿಂದ ಬದಲಾಯಿಸಿಕೊಳ್ಳಬಹುದು? ಈ ಪ್ರಶ್ನೆಯೊಂದಿಗೆ ಇವತ್ತಿನ ನಮ್ಮ ಮಾತುಕತೆಯನ್ನ ಮುಗಿಸೋಣ.
ಖಂಡಿತ, ಒಳ್ಳೆ ಯೋಚನೆ.